Vijay Karnataka International ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆಬ್ಬೆ. ಅಪರೂಪದ ಮೊಸಳೆಗಳನ್ನು ಉಳಿಸಿ ಕಾಪಾಡುತ್ತಿದ್ದ ವ್ಯಕ್ತಿಯು ಒಂದೇ ಬಾರಿಗೆ 100ಕ್ಕೂ ಹೆಚ್ಚು ಮೊಸಳೆಗಳ ಜೀವ ತೆಗೆದ ವಿಚಿತ್ರ ಘಟನೆ ಥಾಯ್ಲೆಂಡ್ನಲ್ಲಿ ನಡೆದಿದೆ. ಅಳಿವಿನ ಅಂಚಿನಲ್ಲಿರುವ ಸಿಯಾಮಿಸ್ ಪ್ರಭೇದದ ಮೊಸಳೆಗಳನ್ನು ಜೋಪಾನ ಮಾಡಿದ್ದ ವ್ಯಕ್ತಿಯೇ ಎಲೆಕ್ಟ್ರಿಕಲ್ ಶಾಕ್ ಕೊಟ್ಟು ಕೆಲವೇ ಕ್ಷಣಗಳಲ್ಲಿ ಅವುಗಳನ್ನು ಪ್ರಾಣ ತೆಗೆದ ಹೃದಯ ವಿದ್ರಾವಕ ಘಟನೆಯು ಜಗತ್ತಿನಾದ್ಯಂತ ಸದ್ದು ಮಾಡಿದೆ. ತನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಸುತ್ತಿದ್ದ ಮೊಸಳೆಗಳ ಜೀವವನ್ನೇ ತೆಗೆಯುವಂತ ಕಠಿಣ ನಿರ್ಧಾರಕ್ಕೆ ಆ ವ್ಯಕ್ತಿ ಬಂದಿದ್ದೇಕೆ ಅಂತ ಇಕ್ಕಟ್ಟಿನ ಪರಿಸ್ಥಿತಿಯಾದರೂ ಏನಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇದು ಇವತ್ತಿನ ವಿಶ್ವ ಪರ್ಯಟನೆಯ ಮೊದಲ ಸುದ್ದಿ.
ಇಡೀ ಥಾಯ್ಲೆಂಡ್ ನಡುಗಿಸಿದ ಚಂಡಮಾರುತ, ಕುಸಿದವು ಮೊಸಳೆ ಫಾರ್ಮ್ನ ಗೋಡೆಗಳು.
ಕ್ರೊಕೊಡೈಲ್ ಎಕ್ಸ್ ಎಂದೇ ಖ್ಯಾತರಾಗಿರುವ 37 ವರ್ಷ ವಯಸ್ಸಿನ ಮೊಸಳೆ ಸಾಕಣೆಗಾರ ನತ್ತಪ್ಪ ಕಮೈಟ್ 100ಕ್ಕೂ ಹೆಚ್ಚು ಸಿಯಾಮಿಸ್ ಮೊಸಳೆಗಳನ್ನು ಸಾಕಿದ್ದರು. ಆದರೆ ಟೈಫೋನ್ ಯಾಗಿ ಚಂಡಮಾರುತವು ಸೃಷ್ಟಿಸಿದ ಅವಾಂತರದಿಂದಾಗಿ ಮೊಸಳೆಗಳ ಫಾರ್ಮ್ನಲ್ಲಿ ಗೋಡೆಗಳು ಕುಸಿದು ಬಿದ್ದವು. ಜೋರು ಮಳೆಯಿಂದ ಎಲ್ಲೆಲ್ಲೂ ನೀರು ತುಂಬಿ ಹೋಯಿತು. ತನ್ನ ಪ್ರೀತಿಯ ಮೊಸಳೆಗಳನ್ನು ಸುರಕ್ಷಿತ ಸ್ಥಳಕ್ಕೆ ಸಾಗಿಸಲು ಸರಿಯಾದ ಜಾಗ ಸಿಗದೆ ಪರದಾಡುವಂತಾಯಿತು. ಅಪಾಯಕಾರಿ ಆಗಿರುವ ಮೊಸಳೆಗಳಿಂದ ಊರಿನ ಜನರನ್ನು ರಕ್ಷಿಸುವ ಸವಾಲು ಮತ್ತೊಂದು ಕಡೆ. ಕೊನೆಗೂ ಈ ಬೃಹತ್ ಗಾತ್ರದ ಮೊಸಳೆಗಳನ್ನು ಉಳಿಸೋಕೆ ಸರಿಯಾದ ಜಾಗವೇ ಸಿಗಲಿಲ್ಲ. ಉತ್ತರ ಥಾಯ್ಲೆಂಡ್ನ ಲಾಂಪೋನ್ನಲ್ಲಿ ಈ ಮೊಸಳೆಗಳ ಫಾರ್ಮ್ ಇದೆ. ಹೆಚ್ಚುತ್ತಿದ್ದ ಮಳೆ, ಸುತ್ತಮುತ್ತಲಿನ ಗೋಡೆಗಳೆಲ್ಲ ಕುಸಿದು ಹೋಗುವ ಆತಂಕದಲ್ಲಿ ಕೆಲವೇ ಗಂಟೆಯಲ್ಲಿ ಕಠಿಣ ನಿರ್ಧಾರ ಮಾಡಬೇಕಾಯಿತು. ಚಂಡಮಾರುತ ತಂದ ಪ್ರವಾಹದ ಜೊತೆಗೆ ಮೊಸಳೆಗಳಿಂದಲೂ ಆಗಬಹುದಾದ ಅಪಾಯವನ್ನು ತಪ್ಪಿಸೋಕೆ ಉಳಿದಿದ್ದು ಒಂದೇ ಒಂದು ದಾರಿ, ಅದು ಮೊಸಳೆಗಳ ಮಾರಣ ಹೋಮ. ತನ್ನ ಕುಟುಂಬದ ಜೊತೆಗೆ ಚರ್ಚಿಸಿದ ಮೊಸಳೆ ಸಾಕಣೆಗಾರ ದೊಡ್ಡ ನಿರ್ಧಾರವನ್ನೇ ಮಾಡಿಬಿಟ್ಟರು. ಎಲ್ಲಾ ಮೊಸಳೆಗಳಿಗೂ ಎಲೆಕ್ಟ್ರಿಕಲ್ ಶಾಕ್ ಕೊಟ್ಟು ತಟಸ್ಥರಾಗಿ ಮಲಗುವಂತೆ ಮಾಡಿದರು. 17 ವರ್ಷಗಳಿಂದ ಇದೇ ಫಾರ್ಮ್ನಲ್ಲಿದ್ದ ಮೊಸಳೆಗಳ ಬದುಕು ಕೆಲವೇ ನಿಮಿಷಗಳಲ್ಲಿ ಮುಗಿದು ಹೋಯಿತು.
ಥಾಯ್ಲೆಂಡ್ನಲ್ಲಿ ಹೊತ್ತಿ ಉರಿದ ಬಸ್, ಸುಟ್ಟು ಕರಕಲಾದ ಶಾಲಾ ಮಕ್ಕಳು.
ಪ್ರಾಥಮಿಕ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರನ್ನು ಹೊತ್ತು ಸಾಗುತ್ತಿದ್ದ ಬಸ್ ಹೆದ್ದಾರಿಯಲ್ಲಿ ಹೊತ್ತು ಉರಿದಿದ್ದು ಸುಮಾರು 20 ಮಕ್ಕಳು ಬೆಂಕಿಗೆ ಆಹುತಿಯಾಗಿದ್ದಾರೆ. ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲಿ ಈ ಭೀಕರ ಘಟನೆ ನಡೆದಿದೆ. ಶಾಲೆಯಿಂದ ಆಯೋಜನೆ ಮಾಡಿದ್ದ ಸಣ್ಣದೊಂದು ಪ್ರವಾಸ ಮುಗಿಸಿಕೊಂಡು ಹೊರಟಿದ್ದ 3 ಬಸ್ಗಳ ಪೈಕಿ ಒಂದು ಬಸ್ನಲ್ಲಿ ಬೆಂಕಿ ಆವರಿಸಿ ಸುಟ್ಟು ಹೋಗಿದೆ. ಬ್ಯಾಂಕಾಕ್ನ ಹೆದ್ದಾರಿಯಲ್ಲಿ ಬಸ್ನ ಟೈರ್ ಸ್ಫೋಟಗೊಂಡು ನಿಯಂತ್ರಣ ತಪ್ಪಿ ರಸ್ತೆ ತಡೆಗೆ ಅಪ್ಪಳಿಸಿದೆ. ಆ ಅಪಘಾತದಿಂದ ಕೂಡಲೇ ಬಸ್ಗೆ ಬೆಂಕಿ ವ್ಯಾಪಿಸಿದೆ. 40ಕ್ಕೂ ಹೆಚ್ಚು ಜನರು ಪ್ರಯಾಣಿಸುತ್ತಿದ್ದ ಬಸ್ನಿಂದ 19 ಜನರು ತಪ್ಪಿಸಿಕೊಂಡು ಹೊರಬಂದಿದ್ದಾರೆ. ಆದರೆ 22 ಜನ ಮಕ್ಕಳು ಹಾಗೂ 3 ಶಿಕ್ಷಕರು ಹೊರಗೆ ಬರಲೇ ಇಲ್ಲ.
ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಸ್ನೊಳಗೆ ಇದ್ದವರು ಸುಟ್ಟು ಕರಕಲಾಗಿದ್ದಾರೆ. ಬಸ್ನಲ್ಲಿ 3 ವರ್ಷ ವಯಸ್ಸಿನ ಮಕ್ಕಳಿನಿಂದ ಹಿಡಿದು 15 ವರ್ಷ ವಯಸ್ಸಿನ ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿದ್ದರು. ಈ ಅವಘಡದಲ್ಲಿ ಸಾವಿಗೀಡಾದವರ ಒಟ್ಟು ಸಂಖ್ಯೆಯ ಲೆಕ್ಕ ಇನ್ನಷ್ಟೇ ಗೊತ್ತಾಗಬೇಕಿದೆ.
ಪೆಸಿಫಿಕ್ ಸಾಗರದಲ್ಲಿ ಚೀನಾ ಕ್ಷಿಪಣಿ, ಅಮೆರಿಕಕ್ಕೆ ಶುರುವಾಯ್ತ ಢವ ಢವ.
ಚೀನಾದ ತನ್ನ ದ್ವೀಪ ಪ್ರದೇಶದಿಂದ ಹಾರಿಬಿಟ್ಟ ಕ್ಷಿಪಣಿಯು ಪೆಸಿಫಿಕ್ ಸಾಗರದ ಆಳದವರೆಗೂ ಸಾಗಿ ಕಣ್ಮರೆಯಾಯಿತು. ಹೈನಾನ್ ದ್ವೀಪದಿಂದ 12,000 ಕಿಲೋಮೀಟರ್ಗೆ ಹೆಚ್ಚು ದೂರದಲ್ಲಿರುವ ಅಮೆರಿಕದ ಲಾಸ್ ಏಂಜಲೀಸ್ ಹತ್ತಿರಕ್ಕೆ ಮುಟ್ಟಬಲ್ಲ ಕ್ಷಿಪಣಿಯನ್ನು ಚೀನಾ ಪರೀಕ್ಷಿಸಿದೆ. ಅಮೆರಿಕ ಮತ್ತು ಚೀನಾದ ಸಮುದ್ರ ತೀರಕ್ಕೂ ಇರುವ ಒಟ್ಟು ದೂರ ಸುಮಾರು 12,100 ಕಿಲೋಮೀಟರ್. ಈ ಪ್ರಯೋಗಿಸಿರುವ ಖಂಡಾಂತರ ಕ್ಷಿಪಣಿಯು ಸಾಗಬಹುದಾದ ದೂರ 12,000 ಕಿಲೋಮೀಟರ್. ಈ ಕ್ಷಿಪಣಿಯು ತನ್ನ ನಿಗದಿತ ಗುರಿಯನ್ನು ತಲುಪಿದೆ ಎಂದು ಚೀನಾ ಹೇಳಿದೆ. ಈ ಕ್ಷಿಪಣಿಯಲ್ಲಿ ಯಾವುದೇ ಸ್ಫೋಟಕ ಸಿಡಿತಲೇ ಇರಲಿಲ್ಲ ಎಂದು ಕೂಡ ಹೇಳಿದೆ. ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿಯು ಸೆಪ್ಟೆಂಬರ್ 25ರಂದು ಸಮುದ್ರದ ಆಳಕ್ಕೆ ತನ್ನ ಶಕ್ತಿಶಾಲಿ ಖಂಡಾಂತರ ಕ್ಷಿಪಣಿಯನ್ನು ಪ್ರಯೋಗಿಸಿದೆ. ಅದರ ಬಗ್ಗೆ ಇದೀಗ ಅಧಿಕೃತ ಮಾಹಿತಿ ನೀಡಿದೆ. 1980ರ ಬಳಿಕ ಇದೇ ಮೊದಲ ಬಾರಿಗೆ ಚೀನಾ ಇಂಥದ್ದೊಂದು ಪ್ರಯೋಗ ಕೈಗೊಂಡಿದ್ದು, ಇದೊಂದು ಅಪರೂಪದಲ್ಲಿ ಅಪರೂಪದ ಪ್ರಯೋಗವಾಗಿದ್ದು, ಪೆಸಿಫಿಕ್ ಸಾಗರದಲ್ಲಿ ತಮ್ಮ ಕ್ಷಿಪಣಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನ ತಿಳಿಯೋಕೆ ಈ ಪ್ರಯೋಗ ನಡೆಸಲಾಗಿದೆ ಅಂತ ಚೀನಾ ಹೇಳಿಕೊಂಡಿದೆ. ಅಮೆರಿಕ, ಫ್ರಾನ್ಸ್ ಸೇರಿದಂತೆ ಕೆಲವು ದೇಶಗಳಿಗೆ ಎಚ್ಚರಿಕೆ ಸಂದೇಶ ರವಾನಿಸೋಕೆ ಚೀನಾ ಇದನ್ನು ನಡೆಸಿರಬಹುದು ಅಂತ ಶಂಕಿಸಲಾಗಿದೆ. ಖಂಡಾಂತರ ಕ್ಷಿಪಣಿ ಪ್ರಯೋಗಿಸುವ ವಿಚಾರದಲ್ಲಿ ರಷ್ಯಾ ಜೊತೆಗೆ ಚೀನಾ ದ್ವಿಪಕ್ಷೀಯ ಒಪ್ಪಂದ ಮಾಡಿಕೊಂಡಿದೆ. 2019ರಲ್ಲಿ ರಷ್ಯಾ ಹಾಗೂ ಚೀನಾ ನಡುವೆ ಒಪ್ಪಂದ ಏರ್ಪಟ್ಟಿದೆ. ಆದರೆ ಈವರೆಗೆ ಅಮೆರಿಕ ಜೊತೆಗೆ ಇದೇ ರೀತಿಯ ಒಪ್ಪಂದವನ್ನು ಚೀನಾ ಮಾಡಿಕೊಂಡಿಲ್ಲ. ಹಲವು ಬಾರಿ ಅಮೆರಿಕ ಪ್ರಸ್ತಾಪವನ್ನು ಚೀನಾ ನಿರಾಕರಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ Vijay Karnataka international page follow ಮಾಡಿ. ಧನ್ಯವಾದಗಳು.